ಈ ದಿನ ಇಷ್ಟು ತಾಜಾ ಆಗಿರೋ ನುಗ್ಗೆ ಸೊಪ್ಪನ್ನು ನೋಡಿದಾಗ ಎಲ್ಲರಿಗೂ ಆರೋಗ್ಯಕ್ಕೂ ಒಳ್ಳೆಯದಾಗಿರೋ ನುಗ್ಗೆ ಸೊಪ್ಪಿನ ಸಾಂಬಾರನ್ನು ಮಾಡಿ ತೋರಿಸ್ಬೇಕು ಅನ್ನಿಸ್ತು. ಈ ನುಗ್ಗೆ ಸೊಪ್ಪಲ್ಲಿ ಹೆಚ್ಚಿನ ಕ್ಯಾಲ್ಶಿಯಂ, ಐರನ್ ಅಷ್ಟೇ ಅಲ್ಲದೆ ಎಷ್ಟೋ ಮಿನರಲ್ಸ್, ವಿಟಮಿನ್ಸ್ ಕೂಡ ಇವೆ. ಇದಕ್ಕೆ ಏನು ಬೇಕಂದರೆ ಫಸ್ಟ್ ನುಗ್ಗೆ ಸೊಪ್ಪು ಹಿಡಿಯಷ್ಟು ಅಂದ್ಕೊಳ್ಳಿ. ಇವು 1/4 kg ತೊಗರಿಬೇಳೆ. ಈ ತೊಗರಿಬೇಳೆ ಕೂಡ ನಮ್ಮ ಮನೆಯಲ್ಲಿ ಬೀಸುವ ಕಲ್ಲು ಇರುತ್ತೆ ನೋಡಿ, ಆ ಬೀಸೋ ಕಲ್ಲಿನಲ್ಲಿ ಬೇಯಿಸಿದಾಗ ಬಂದು ಸಿಪ್ಪೆ ಸಹಿತ ಇರುತ್ತೆ. ಈ ಸಿಪ್ಪೆ ಜೊತೆ ನಾವು ತೊಗರಿಬೇಳೆಯನ್ನು ಯೂಸ್ ಮಾಡಿದಾಗ B12 ಜೊತೆ ನಮಗೆ ಚೆನ್ನಾಗಿ ಸಿಗತ್ತೆ. ಹಾಗಾಗಿ 1/4 kg ತೊಗರಿಬೇಳೆ, ಹಿಡಿಯಷ್ಟು ನುಗ್ಗೆ ಸೊಪ್ಪು, ನಂತರ 1 ಈರುಳ್ಳಿ, ಬೆಳ್ಳುಳ್ಳಿ ಎಸಳು 5, ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಅರಿಶಿನ ಒಂದು 3 ಟೇಬಲ್ ಸ್ಪೂನ್, ತುಪ್ಪ, ಹಸುವಿನ ತುಪ್ಪ ಹಾಕೊಳ್ಳೋಣ, 2 ಹಸಿಮೆಣಸಿನಕಾಯಿ. ಇವು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ಮೊದಲು ನಾವು ಈ ನುಗ್ಗೆ ಸೊಪ್ಪನ್ನು ಹೇಗೆ ಬಿಡಿಸಬೇಕು ಅಂದರೆ ಇದು ತುಂಬ ಸುಲಭ. ಹಿಂದಿನ ದಿನ ನುಗ್ಗೆ ಸೊಪ್ಪನ್ನು ತಂದು ಬಿಡಿಸಿ ಇಟ್ಟಾಗ ಆ ಟೇಸ್ಟ್ ಬೇರೆಯಾಗೇ ಇರುತ್ತೆ. ನಾವು ಫ್ರೆಶ್ ಆಗಿ ನುಗ್ಗೆ ಸೊಪ್ಪನ್ನು ತಂದು ಮಾಡಿದಾಗ ಆ ಟೇಸ್ಟ್ ಹೀಗೆ ತಗೋತೀವಲ್ಲ, ಹೀಗೆ ತಗೊಂಡ ನಂತರ ಹೀಗೆ ಕೈಯಲ್ಲಿ ಹೀಗೆ ಹೀಗೆ ಮಾಡೋದು ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು. ಹೀಗೆ ನಾವು ನುಗ್ಗೆ ಸೊಪ್ಪನ್ನು ಮುಂಚೆ ಬಿಡಿಸಿ ಇಟ್ಕೊಳ್ಬೇಕು. ಹೀಗೆ ಬಿಡಿಸ್ತಾ ಇದ್ದರೆ ಫ್ರೆಶ್ ನುಗ್ಗೆ ಸೊಪ್ಪಿನ ಫೀಲ್ ಕೂಡ ತುಂಬ ಚೆನ್ನಾಗಿದೆ. ಹೀಗೆ ಹಸಿ ನುಗ್ಗೆ ಸೊಪ್ಪನ್ನು ತಿಂದು ಬಿಡೋವಷ್ಟು ಇದಾಗಿದೆ. ಹೀಗೆ ಬಿಡಿಸ್ಕೊಂಡು ಪಕ್ಕ ಇಟ್ಕೋತೇವೆ.
ಈಗ ನಾವು ತಯಾರು ಮಾಡುವ ವಿಧಾನವನ್ನು ನೋಡೋಣ. ಯಾವುದೇ ಅಡುಗೆ ಮಾಡಿದ್ರೂ ಮಣ್ಣಿನ ಮಡಿಕೆಯಲ್ಲಿ ಮಾಡಿದ್ರೆ ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಮೊದಲು ನಾವು 2 ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಳೋಣ. ಈಗ ನಾವು ಬಿಡಿಸಿ ಇಟ್ಕೊಂಡಿರೋ ನುಗ್ಗೆ ಸೊಪ್ಪು ಇದೆಯಲ್ಲ, ಆ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಳೋಣ. ಆ ನುಗ್ಗೆ ಸೊಪ್ಪಿನ ಜೊತೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ, 2 ಹಸಿಮೆಣಸಿನಕಾಯಿ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬೇಯಿಸೋಣ. ನುಗ್ಗೆ ಸೊಪ್ಪನ್ನು ಇಷ್ಟ ಇರುವವರು ಇನ್ನೂ ಸ್ವಲ್ಪ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ಬೋದು, ಅಕಾರ್ಡಿಂಗ್ ಟು your taste. ಇದರ ಜೊತೆಗೆ ಸ್ವಲ್ಪ ತೊಗರಿಬೇಳೆಯನ್ನು ಸಹ ತಗೊಂಡು ಹಾಕ್ಕೊಳ್ಳೋಣ. ಹೀಗೆ ಉರಿತಾ ಇದ್ದರೆ ತುಪ್ಪದಲ್ಲಿರಿಸಿ ಒಂದು ಒಳ್ಳೆಯ ವಾಸನೆ ಬರ್ತಾ ಇರುತ್ತೆ. ಒಳ್ಳೆಯ ವಾಸನೆ ಬಂದಾಗ ಇದರಲ್ಲಿ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ನೀರು ಹಾಕ್ಕೋಬೇಕು. ಈಗ ನಾವು ಇದನ್ನು ಬೇಯಿಸಿದಾಗ ಒಳ್ಳೆಯ ವಾಸನೆ ಬರ್ತಾ ಇರುತ್ತೆ. ಈಗ ನಾವು ನೀರು ಹಾಕ್ಕೊಳ್ಳೋಣ. ಈಗ ಸಿಮ್ಮಲ್ಲಿ ಇಟ್ಟು ಮುಚ್ಚಳವನ್ನು ಮುಚ್ಚೋಣ. ಇದನ್ನು ನಾವು ಕುಕ್ಕರಲ್ಲಿ ಮಾಡೋದಕ್ಕಿಂತ ಡೈರೆಕ್ಟಾಗಿ ಮಣ್ಣಿನ ಪಾತ್ರೆಯಲ್ಲಿ ಇಟ್ಕೊಂಡು ಇರೋದ್ರಿಂದ ಒಂದು 20 ನಿಮಿಷಗಳ ಆಗತ್ತೆ. ಅಂದರೆ ನಾವು ತುಪ್ಪ ಹಾಕಿರೋದ್ರಿಂದ ಮುಚ್ಚಿದರೂ ಕೂಡ ಉಕ್ಕಿ ಬರೋದಿಲ್ಲ. 20 ನಿಮಿಷಗಳ ನಂತರ ನಾವು ನೋಡೋಣ. ಇಷ್ಟರೊಳಗೆ ನಾವು ಇನ್ನೂ ಏನಾದರೂ ಕೆಲಸ ಇದ್ದರೆ ಮಾಡಿಕೊಳ್ಬಹುದು. ತುಂಬ ನುಣ್ಣಗೆ ಅಲ್ಲದೆ ತರಿತರಿಯಾಗಿ ಕುಟ್ಟಿಕೊಳ್ಳೋಣ. ನೋಡೋಣ. ಈಗ ನಾವು ಇದನ್ನು ಪಕ್ಕಕ್ಕಿಟ್ಕೊಂಡು ಒಗ್ಗರಣೆಗೆ ಸ್ವಲ್ಪ ಹಸುವಿನ ತುಪ್ಪ ಹಾಕ್ಕೊಳ್ಳೋಣ.
ಈಗ ತರಿತರಿಯಾಗಿ ಜಜ್ಜಿರುವ ಬೆಳ್ಳುಳ್ಳಿಯನ್ನು ಹಾಕೋಣ. ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋದು ತುಂಬ ತುಂಬ ಸುಲಭ, ಚೆನ್ನಾಗಿ ಮಾಡ್ಕೊಳ್ಬಹುದು. ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಲ್ವಾ? ಹಳದಿಯಾಗಿ, ಹಸಿರಾಗಿ, ಬಿಳಿಯಾಗಿ. ಬೆಳ್ಳುಳ್ಳಿ ತುಪ್ಪದಲ್ಲಿ ಹಾಕಿದಾಗ ತುಂಬ ಒಳ್ಳೆಯ ವಾಸನೆ ಬರುತ್ತೆ. ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಹುರಿದಿದೆ, ಒಳ್ಳೆಯ ವಾಸನೆ ಬರ್ತಾ ಇದೆ. ಹೀಗೆ ನಾವು ಒಗ್ಗರಣೆ ಹಾಕ್ಕೊಳ್ತೇವೆ.
ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆಪ್ಷನಲ್, ನಿಮಗೆ ಇಷ್ಟವಿದ್ದರೆ ಹಾಕಿಕೊಳ್ಳಿ.
ನೀವು ಕೂಡ ಹೀಗೆ ತೋರಿಸಿಕೊಟ್ಟಿರೋ ವಿಧಾನವಾಗಿ ನುಗ್ಗೆ ಸೊಪ್ಪನ್ನು ಮಾಡಿಕೊಂಡು ತಿಂದು ಆರೋಗ್ಯವಾಗಿ ಆನಂದವಾಗಿ ಇರಬೇಕು. ಸುಷುಮ್ನ ಸಾತ್ವಿಕ್ ಫುಡ್ನಲ್ಲಿ ಮತ್ತೊಂದು ಆರೋಗ್ಯಕರವಾದ ಅಡುಗೆಯೊಂದಿಗೆ ಸಿಗೋಣ. ಮಂಗಳಂ, ನಿತ್ಯ ಶುಭ ಮಂಗಳ.